ಅವರು ಸೇರಿಕೊಂಡು ಎಲ್ಲ ಇದನ್ನು ಉದ್ಘಾಟನೆ ಮಾಡಿದರು. ದೇವರ ಆಶೀರ್ವಾದ, ನಿಮ್ಮ ಸಹಕಾರ, ಅದರಿಂದ ಎಲ್ಲ ಹಳ್ಳಿಗಳಲ್ಲಿ ನವೋದಯದ ಮಹಿಳೆಯರ ಸಂಖ್ಯೆಯಲ್ಲಿ 90% ಮಹಿಳೆಯರಿರುವಂಥ ಸ್ವಸಹಾಯ ಗುಂಪುಗಳು ರಾಜ್ಯದಲ್ಲಿ ಇದ್ದರೆ ಅದು ನವೋದಯ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ. ಹಾಗಾಗಿ ಅಂದು ಪ್ರಾರಂಭಗೊಂಡಂಥ ಈ ಸಂಸ್ಥೆ ಇವತ್ತು ರಜತ ಮಹೋತ್ಸವವನ್ನು ನಾವು ನಡೆಸ್ತಾ ಇದ್ದೇವೆ. ಎಲ್ಲರೂ ಬಂದು ಇದನ್ನು ನೋಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಮಂಗಳೂರಿನ ನೆಹರು ಮೈದಾನದಲ್ಲಿ ಮೇ 10ಕ್ಕೆ ರಾಜ್ಯ ರಾಷ್ಟ್ರದ ನಾಯಕರು ಬಂದು ನೋಡಬೇಕು, ಒಂದು ಮಹಿಳೆಯರ ಸಾಮ್ರಾಜ್ಯ ಹೇಗಿದೆ ಅನ್ನುವಂಥದ್ದನ್ನು ಕಾಣಬೇಕು ದೇಶದ ಜನರು ಅನ್ನುವಂಥ ದೃಷ್ಟಿಕೋನದಿಂದ ಮಂಗಳೂರಲ್ಲಿ ಮಾಡ್ತಾ ಇದ್ದಾರೆ. 7 ವರ್ಷಗಳ ಹಿಂದೆ ನಮ್ಮ ಮಂಗಳೂರಿನಲ್ಲಿ ಇದೇ ಒಂದು ಸಭೆಯನ್ನು ದೇವಿಪ್ರಸಾದ್ರವರ ನೇತೃತ್ವದಲ್ಲಿ ನಾವು ನಡೆಸಿದಾಗ ಇಡೀ ಮಂಗಳೂರಿಗೆ ಮಂಗಳೂರೇ ನೋಡಿ ಬೆಚ್ಚಿ ಬಿದ್ದಿತ್ತು. ಇಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಸೇರ್ತಾರ, ಸ್ವಾವಲಂಬಿಯಾಗಿ ಬಂದಿದ್ದಾರ ಅನ್ನುವಂಥ ಒಂದು ವಿಶೇಷ ಸಂದೇಶ ಆವತ್ತು ರಾಜಕೀಯ ಪ್ರತಿನಿಧಿಗಳಿಗೆ ಹಾಗೂ ಸಾಮಾಜಿಕದವರಿಗೆ, ಧಾರ್ಮಿಕದವರಿಗೆ ಒಂದು ವಿಶೇಷ ಸಂದೇಶವನ್ನು ಕೊಟ್ಟಿದ್ದಾರೆ. ಆವತ್ತು ಕೊಟ್ಟವರು ನೀವು. ಆವತ್ತು ಅದರ ಜವಾಬ್ದಾರಿ ತಗೊಂಡು ದೇವಿಪ್ರಸಾದರವರು ಪೂರ್ಣ ಜವಾಬ್ದಾರಿ ತಗೊಂಡು ಕೊನೆಗೆ ಪೊಲೀಸರು ಎಲ್ಲಿವರೆಗೆ ಶ್ರಮ ಪಟ್ಟರು ಹೇಳಿದರೆ, ಇಡೀ ಮಂಗಳೂರಿನ ಇಡೀ ಟ್ರಾಫಿಕ್ ಬಂದಾಗಿ ಕೊನೆಗೆ ದೇವಿಪ್ರಸಾದರ ಮೇಲೆ ಒಂದು ಕೇಸ್ ಹಾಕಿಬಿಟ್ರು. ಅಂದರೆ ಅವರಿಗೂ ಒಂದು ಕೇಸಿನ ಜನ ಬಿಟ್ಟು ಇವರನ್ನು ಹಾಕಿ ಮುಗಿಸಿದ್ರು. ಅಂದರೆ ಇಡೀ ಮಂಗಳೂರಿನಲ್ಲಿ ಆವತ್ತಿನವರೆಗೆ ಅಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದ್ದಿಲ್ಲ. ಇವತ್ತು ನಮ್ಮ ಸಂಘಟನೆ ಇಷ್ಟು ಬಲಾಢ್ಯವಾಗಿ ಹಳ್ಳಿಗಳಲ್ಲಿ ಬೇರೂರಲಿಕ್ಕೆ ಕಾರಣ ಕೂಡ ಇದೆ. ನಾವು ಪ್ರಾರಂಭಗೊಂಡಾಗ ನಮ್ಮೆಲ್ಲ ಮಹಿಳಾ ಸದಸ್ಯರಿಗೆ ಆವತ್ತು ನೀಲಿ ಬಣ್ಣದ ಒಂದು ಸಮವಸ್ತ್ರವನ್ನು ಪ್ರಥಮವಾಗಿ ಕೊಟ್ಟೆವು. ಯಾಕಂತ ಹೇಳಿದರೆ, ಈ ಮಹಿಳೆಯರು ಸೇರಿದಾಗ.